ಹಾಯ್ ಹಲೋ ನಮಸ್ತೆ ಎಲ್ರಿಗೂ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನಗೆ ಸಪೋರ್ಟ್ ಮಾಡಿ. ಇದೇ ರೀತಿಯ ಒಳ್ಳೊಳ್ಳೆಯ ವೀಡಿಯೋಸ್ಗಳು ಬರ್ತಾ ಇರ್ತವೆ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ವೀಡಿಯೋಸ್ಗಳು ಖಂಡಿತ ಬರ್ತವೆ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನನ್ನ ಸ್ಯಾಲ್ರಿಯಲ್ಲಿ ನಾನು ಒಂದು ಫೋನನ್ನು ಖರೀದಿ ಮಾಡೋಕ್ಕಾಗ್ತಾಯಿಲ್ಲ, ಆದ್ದರಿಂದ ನಾನು ಕೆಲಸವನ್ನು ಬಿಡ್ತಿದ್ದೀನಿ. ನನ್ನ ಕೈಲಿ ಒಂದು ಫೋನ್ ಪರ್ಚೇಸ್ ಮಾಡೋಕ್ಕಾಗ್ತಿಲ್ಲ ಅಂತಂದರೆ ನಾನೇನು ಕೆಲಸ ಮಾಡಬೇಕು, ಆದ್ದರಿಂದ ನಾನು ಕೆಲಸವನ್ನು ಬಿಟ್ಟು ಹೋಗ್ತಿದ್ದೀನಿ. ಈ ಥರ ಒಂದು ಫನ್ನಿ ಅಂದರೆ ಹಾಸ್ಯಮಯ ಅನ್ನಿಸ್ಬೋದು, ಆದರೆ ಆ ಒಳಗಿನ ಸತ್ಯ ಆ ವ್ಯಕ್ತಿಗೆ ಗೊತ್ತಿರುತ್ತೆ. ಈ ಥರ ಒಂದು ಫನ್ನಿ ರೆಸಿಗ್ನೇಷನ್ ಲೆಟ್ರನ್ನು ನವದೆಹಲಿಯಲ್ಲಿ ಉದ್ಯೋಗಿಯೊಬ್ಬರು, ಸಾಫ್ಟ್ವೇರ್ ಕಂಪನಿಯ ಉದ್ಯೋಗಿಯೊಬ್ಬರು ಒಂದು ಕಂಪನಿಗೆ ಒಂದು ಇಮೇಲ್ ಮೂಲಕ ಮೆಸೇಜ್ ಮಾಡಿದ್ದು ಕಳಿಸಿ ತನ್ನ ರೆಸಿಗ್ನೇಷನನ್ನು ಅಕ್ಸೆಪ್ಟ್ ಮಾಡಬೇಕು, ನನ್ನ ಉದ್ಯೋಗದಿಂದ ಕಳಿಸ್ಕೊಡ್ಬೇಕು ಅಂತೇಳಿ ಒಂದು ರಿಕ್ವೆಸ್ಟ್ನ ಮನವಿಯನ್ನು ಸಲ್ಲಿಸಿದ್ದಾರೆ. ನೋಡೋಕ್ಕೆ ಇದು ಹಾಸ್ಯಮಯವಾಗಿರ್ಬೋದು, ಆದರೆ ಅಲ್ಲಿನ ಕಷ್ಟ ನಷ್ಟಗಳು, ಅಳಿವು ಉಳಿವುಗಳು, ಅವ್ರಿಗನ್ನ ಅವ್ರ ವರ್ಕ್ನಲ್ಲಿ ಅವ್ರದ್ದು ಇರ್ತಕ್ಕಂತಹ ಎಫರ್ಟ್ಗಳು ಅಥವಾ ಆ ಕಂಪ್ನಿಯಲ್ಲಿರ್ತಕ್ಕಂಥ ಪ್ರಾಬ್ಲಮ್ಸ್ಗಳು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಎಲ್ಲ ಕಂಪ್ನಿಗಳಲ್ಲೂ ತುಂಬಾ ಪ್ರಾಬ್ಲಮ್ಸ್ ಇರುತ್ತೆ. ಈ ತಿಂಗಳು ಸ್ಯಾಲ್ರಿಯ ಇನ್ನು ಎರಡು ತಿಂಗಳು ಬಿಟ್ಟು ಕೊಡೋದು, ಆ ಎರಡು ತಿಂಗಳು ಸ್ಯಾಲ್ರಿಯ ಇನ್ನು ನಾಲ್ಕು ತಿಂಗಳು ಬಿಟ್ಟು ಕೊಡೋದು, ಇತ್ತೀಚೆಗೆ ತುಂಬ ಕಂಪ್ನಿಯಲ್ಲಿ ಈ ಥರ ಮಾಡ್ತಿದ್ದಾರೆ. ಆದರೆ ಆ ಉದ್ಯೋಗಿಗಳು ಸಂಬಳವನ್ನೇ ನಂಬ್ಕೊಂಡು ಜೀವನ ಮಾಡೋಂಥವ್ರಿಗೆ ತುಂಬ ಕಷ್ಟ ಅನಿಸುತ್ತೆ. ಒಂದು ತಿಂಗಳು ಸ್ಯಾಲ್ರಿ ಕೊಡಲಿಲ್ಲ ಅಂತಂದರೆ ಜೀವನ ಮಾಡೋದು ತುಂಬ ಕಷ್ಟ ಆಗುತ್ತೆ. ಸಾಲ ಮಾಡೋಕ್ಕೆ ಭಯ ಆಗುತ್ತೆ, ಅದಕ್ಕೆ ಬಡ್ಡಿ ಕಟ್ಟಬೇಕು. ಬ್ಯಾಕಪ್ಪು ಅಮೌಂಟ್ ಇಟ್ಕೊಂತಂದವರು ಅಡ್ಜಸ್ಟ್ಮೆಂಟ್ ಮಾಡ್ಕೊತಾರೆ. ಆದರೆ ಮಿಡಲ್ ಕ್ಲಾಸ್ ಅನ್ನೋರು ಅಥವಾ ಲೋ ಕೆಟಗರಿಯಲ್ಲಿರೋರು ಆ ಸಂಬಳವನ್ನೇ ನೆಚ್ಕೊಂಡು ಕೆಲಸ ಮಾಡಬೇಕಾದ್ರೆ ಸಂಬಳನ ಕರೆಕ್ಟ್ ಟೈಮಿಗೆ ಕೊಡಲಿಲ್ಲ ಅಂತಂದರೆ ಮಾನಸಿಕವಾಗಿ ಕುಗ್ಗಿ ಹೋಗ್ತಾರೆ. ಆವಾಗ ಬಿಟ್ಟು ಇಮಿಡಿಯೇಟಾಗಿ ಬೇರೆ ಕಂಪ್ನಿಗೂ ಹೋಗೋಕ್ಕಾಗಲ್ಲ, ಅಲ್ಲೂ ಇರೋಕ್ಕಾಗಲ್ಲ. ಈ ಕಡೆ ಮನೆ ಪರಿಸ್ಥಿತಿಗಳು, ಹಣಕಾ ಹಣಕಾಸಿನ ತೊಂದರೆಗಳು, ತುಂಬಾ ಈ ಥರ ಪ್ರಾಬ್ಲಮ್ಸ್ಗಳಾಗಿ ಎಷ್ಟೋ ಜನ ಈಗಿನ ಪರಿಸ್ಥಿತಿಯಲ್ಲಿ ತುಂಬಾ ಮನಸ್ಸಿಗೆ ನೋವು ಮಾಡ್ಕೊತಿದ್ದಾರೆ. ಆ ಥರ ತುಂಬ ಜನಕ್ಕೆ ಆಗಿದ್ದಾವೆ. ಆದರೆ ಇಲ್ಲಿ ನವದೆಹಲಿಯ ಈ ಸಾಫ್ಟ್ವೇರ್ ಉದ್ಯೋಗಿಯವರು ಅವರು ಒಂದು ರಾಜೀನಾಮೆ ಕೊಡುವಂಥ ಸಂದರ್ಭದಲ್ಲಿ ಈ ಥರ ನನಗೆ ಒಂದು ಮೊಬೈಲ್, ನನ್ನ ಕೆರಿಯರಲ್ಲಿ ನಾನು ಈ ಥರ ಒಂದು ಮೊಬೈಲನ್ನು ತಗೊಳಕ್ಕಾಗ್ತಿಲ್ಲ ಅಂತೇಳಿ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಆ ರಾಜೀನಾಮೆ ಪತ್ರದಲ್ಲಿ ಏನಿರ್ಬೋದು ಅಂತ ಹೇಳಿ ನೋಡೋದಾದರೆ, ಈ ಇಮೇಲ್ ಕಳಿಸಿರತಕ್ಕಂಥ ಒಂದು ಇದರಲ್ಲಿ ಸಬ್ಜೆಕ್ಟು ವಿಷಯ ರಾಜೀನಾಮೆ ಪತ್ರ ಅಂಥೇಳಿ ಬರೆದಿರ್ತಾರೆ. ಬಳಿಕ ಪ್ರೀತಿಯ ಎಚ್ ಆರ್, ಎಚ್ ಆರ್ಗೆ ಅಂದರೆ ಲೆಟ್ರ್ ಕೊಡ್ಬೇಕಾದ್ರೆ ಇನ್ನೇನು ಕಾಮನ್ನಾಗಿ ನಾವು ರೆಸಿಗ್ನೇಷನ್ ಬರಿತೀವಿ ಅಂತಂದರೆ ಎಚ್ ಆರ್ಗೆ ಕೊಡ್ತಾರೆ ಕಂಪ್ನೀಲಿ. ಎಚ್ ಆರ್ಗೆ ನನ್ನ ರಾಜೀನಾಮೆ ಸಾಲುಗಳನ್ನು ಆರಂಭಿಸ್ತಾರೆ.
ಸಾಲುಗಳು ಫನ್ನಿ ಅನಿಸಿದರೂ ಕೂಡ ಮುಂದಿನ ಸಾಲುಗಳಲ್ಲಿ ಅರ್ಥ ಇದೆ, ಖಂಡಿತವಾಗಿ ಓದಿ ಅಂತ ಹೇಳ್ತಾರೆ. ಕಳೆದ ಎರಡು ವರ್ಷಗಳಿಂದ ಕೂಡ ನಾನು ಕಠಿಣ ಪರಿಶ್ರಮ ಹಾಗೂ ಸಂಪೂರ್ಣ ಶ್ರದ್ಧೆಯಿಂದ ಕೆಲಸ ಮಾಡಿದರೂ ಕೂಡ ನನ್ನ ತಿಂಗಳ ಸಂಬಳ ಮಾತ್ರ ಮಂಜುಗಡ್ಡೆಯಂತೆ ಕಲ್ಲಾಗಿದೆ. ನಾನು ಡಿಸೆಂಬರ್ ಐದರಂದು, ಅಂದರೆ ಡಿಸೆಂಬರ್ ತಿಂಗಳಲ್ಲಿ ಒಂದು ಫೋನ್ ಲಾಂಚ್ ಆಗಿತ್ತು, I Q thirteen ಮೊಬೈಲನ್ನು ಪ್ರೀ ಬುಕ್, ಅಂದರೆ ಆ ಲಾಂಚ್ ಮಾಡೋದಕ್ಕಿಂತ ಮೊದಲು ಬುಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಇದರ ಬೆಲೆ ಐವತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಆದರೆ ನನ್ನ ಸಂಬಳದಲ್ಲಿ ಇದು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ನಾನು ಆತಂಕಗೊಂಡಿದ್ದೇನೆ. ಕನಿಷ್ಠ ಭಾರತದಲ್ಲಿ ಲಭ್ಯವಿರುವ ವೇಗದ ಸ್ಮಾರ್ಟ್ಫೋನ್ ಖರೀದಿ ಮಾಡಲು ನನಗೆ ಸಾಧ್ಯವಾಗದಿದ್ದರೆ, ಅಂದರೆ ರೀಸೆಂಟಾಗಿ ಬಿಡ್ತಕ್ಕಂಥ ಒಂದು ಐವತ್ತೊಂದು ಸಾವಿರದ ಫೋನನ್ನು ಖರೀದಿ ಮಾಡೋಕ್ಕೆ ನನ್ನ ಕೈಲಿ ಆಗ್ತಾಯಿಲ್ಲ ಅಂತಂದರೆ ನನ್ನ ವೃತ್ತಿಪರ ಜೀವನ ಹೇಗೆ ವೇಗವಾಗಿ ಮುಂದುವರಿಯುವುದು ಸಾಧ್ಯ ಎಂದು ಆ ಉದ್ಯೋಗಿ ತನ್ನ ರಾಜೀನಾಮೆ ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ ಉಲ್ಲೇಖಿಸಿದ್ದಾರೆ. ಈ ಕಾರಣಗಳಿಂದಾಗಿ ನಾನು ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬಂದಿದ್ದೇನೆ. ಎಲ್ಲಿ ನನ್ನ ಕೆರಿಯರ್ ಉತ್ತಮವಾಗಿ ಅವಕಾಶವನ್ನು ಸಿಗುತ್ತೋ ನಾನು ಅಲ್ಲಿಗೆ ಹೋಗ್ತೀನಿ, ನನ್ನ ಕೆಲಸವನ್ನು ಅಲ್ಲಿ ಪ್ರಾರಂಭಿಸುತ್ತೇನೆ. ಆದರೆ ಅದು ಕೇವಲ ಮಾತುಗಳಿಗೆ ಮಾತ್ರ ಸೀಮಿತವಾಗಿರಬಾರ್ದು. ಹಾಗಾಗಿ ನಾನು ಈ ಕೆಲಸವನ್ನು ಬಿಡ್ತಿದ್ದೀನಿ. ನನ್ನ ಇದು ಕೊನೆಯ ವರ್ಕಿಂಗ್ ಡೇ. ಇವತ್ತು ನಾನು ಕೊನೆಯದಾಗಿ ಕೆಲಸವನ್ನು ಮಾಡ್ತೀನಿ. ದಯವಿಟ್ಟು ನನ್ನ ರಾಜೀನಾಮೆ ಪ್ರಕ್ರಿಯೆಗಳನ್ನು ಯಾವುದೇ ಅಡೆತಡೆಗಳಿಲ್ಲದೆ ಮುಗಿಸಿ. ಅನುಭವ ಹಾಗೂ ನೆನಪುಗಳಿಗೆ ಧನ್ಯವಾದ ಎಂದು ರಾಜೀನಾಮೆ ಪತ್ರದಲ್ಲಿ ಆ ಉದ್ಯೋಗಿ ಹೇಳಿ ಒಂದು ರಾಜೀನಾಮೆ ಪತ್ರವನ್ನು ಇಮೇಲ್ ಮೂಲಕ ಕಳಿಸಿದ್ದಾರೆ. ಒಂದು ಮೊಬೈಲ್ ತನಕ ಆಗ್ತಾಯಿಲ್ಲ ನನಗೆ, ಎರಡು ವರ್ಷದಿಂದ ಪರಿಶ್ರಮ ಪಟ್ಟು ನಾನು ಕೆಲಸ ಮಾಡಿದರೂ ಕೂಡ ನನ್ನ ಕೈಲಿ ಒಂದು ಮೊಬೈಲ್ ತನಕ ಆಗ್ತಿಲ್ಲ, ಸ್ಯಾಲ್ರಿಯಲ್ಲಿ ಇನ್ಕ್ರಿಮೆಂಟ್ ಇಲ್ಲ, ಹೆಚ್ಚಳ ಇಲ್ಲ ಅಂಥೇಳಿ ಆ ಉದ್ಯೋಗಿ ಒಂದು ಫನ್ನಿ ರೀತಿಯಲ್ಲಿ ಒಂದು ರೆಸಿಗ್ನೇಷನ್ ಲೆಟ್ರನ್ನು ಕೊಟ್ಟಿದ್ದಾರೆ. ಕೆಲವರು ಕಂಪ್ನಿಯನ್ನು ಬಿಟ್ಟು ಹೋಗ್ಬೇಕಾದ್ರೆ ಕೆಲವರು ಎಂಪ್ಲಾಯೀಸ್ಗಳು ಒಂದು ಆಕ್ರೋಶದಿಂದ, ಆ ಕಂಪ್ನಿ ಮೇಲೆ ಒಂದು ಸಿಟ್ಟಿನಿಂದ ರೆಸಿಗ್ನೇಷನ್ ಲೆಟ್ರು ಅಥವಾ ಮಾತುಗಳನ್ನಾಡಿ ಕೆಲವರು ಬಿಟ್ಟು ಹೋಗ್ತಾರೆ. ಕೆಲವರು ಸಂತೋಷದಿಂದ, ಕೆಲವು ಪಾಸಿಟಿವ್ ಕಾರಣಗಳಿಗಾಗಿ ಕಂಪ್ನಿಗಳನ್ನು ಚೇಂಜ್ ಮಾಡ್ತಾರೆ, ಕೆಲವು ನೆಗೆಟಿವ್ ಕಾರಣಗಳಿಂದಾಗಿ ಕಂಪ್ನಿಗಳನ್ನು ಚೇಂಜ್ ಮಾಡ್ತಾರೆ. ಆದರೆ ಇನ್ನು ಕೆಲವರು ಹೋಗೋಕ್ಕೂ ಆಗದೆ ಬಿಡೋಕ್ಕೂ ಆಗದೆ ಅದೇ ಕಂಪ್ನಿಯಲ್ಲಿ ಮುಂದುವರಿತಾ ಇರ್ತಾರೆ. ಈ ಉದ್ಯೋಗಿ ಹೇಳಿರ್ತಕ್ಕಂಥ ಮಾತು ಹಾಸ್ಯಮಯ ಅನಿಸಿದರೂ ಕೂಡ ಅದು ಸತ್ಯಾಸತ್ಯತೆ. ಅವ್ರ ಕೈಲಿ ಎರಡು ವರ್ಷದಿಂದ ಒಂದು ಕಠಿಣವಾಗಿ ನಾನು ಈ ಎಫರ್ಟ್ ಹಾಕಿದರೂ ಕೂಡ ನನ್ನ ಸ್ಯಾಲ್ರಿಯಲ್ಲಿ ಯಾವುದೇ ಇನ್ಕ್ರಿಮೆಂಟ್ ಇಲ್ಲ, ನನ್ನ ಸ್ಯಾಲ್ರಿಯನ್ನು ಕೂಡ ಇನ್ಕ್ರೀಸ್ ಮಾಡ್ತಿಲ್ಲ ಅನ್ನೋ ಒಂದು ನೋವು ಆ ರೆಸಿಗ್ನೇಷನ್ ಲೆಟ್ರಲ್ಲಿ ಕಾಣುತ್ತೆ. ಹಾಗಾಗಿ ಆ ಮನನೊಂದಂಥ ಎಂಪ್ಲಾಯಿ ಆ ಕಂಪ್ನಿಯಿಂದ ಒಂದು ಬಿಡುಗಡೆ ಹೊಂದಕ್ಕೋಸ್ಕರ ಆ ರೆಸಿಗ್ನೇಷನ್ ಲೆಟ್ರನ್ನು ಸಲ್ಲಿಸಿದ್ದಾರೆ. ಇದು ಇವತ್ತಿನ ವಿಷಯವಾಗಿತ್ತು.
ಕೆಲವರು ಈಗಲೂ ಕೂಡ ನಾನು ಹೇಳ್ದಾಗೆ ಕೆಲವರು ಖುಷಿಯಿಂದ ಕಂಪ್ನಿಗಳನ್ನು ಚೇಂಜ್ ಮಾಡ್ತಾರೆ, ಇನ್ನು ಕೆಲವರು ದುಃಖದಿಂದ ಅಲ್ಲಿರ್ತಕ್ಕಂಥ ವಾತಾವರಣ ಎನ್ವೈರ್ನ್ಮೆಂಟ್ ಆಗಿರ್ಬೋದು ಅಥವಾ ಒಂದು ಕ ಕಾರಣಗಳ ಇನ್ನರು ಏನು ಕಂಪ್ನಿಯ ಒಂದು ಸಿಬ್ಬಂದಿ ಜೊತೆಗೆ ಅಡ್ಜಸ್ಟ್ಮೆಂಟ್ ಆಗದಂಗಿದ್ದರೆ ಅಥವಾ ಎಂಪ್ಲಾಯೀಸ್ಗಳಲ್ಲಿ ಏನಾರು ಕಿರಿಕಿರಿ ಇದ್ದು ಕೆಲವರು ಚೇಂಜ್ ಮಾಡ್ಬೋದು, ಕೆಲವರು ಖುಷಿಯಿಂದ ಚೇಂಜ್ ಮಾಡ್ಬೋದು, ಅಥವಾ ಏನು ಕೆಲವರು ಈ ಥರ ನಮಗೆ ಸ್ಯಾಲ್ರಿ ಇನ್ಕ್ರಿಮೆಂಟ್ ಬೇಕು, ನಾವು ಮುಂದುವರಿಬೇಕು, ಕೆರಿಯರಲ್ಲಿ ಇನ್ನೂ ಚೆನ್ನಾಗಿ ನಾವು ಬೆಳಿಬೇಕು ಅಂತೇಳಿ ಕೆಲವರು ಚೇಂಜ್ ಮಾಡ್ತಾರೆ. ಇದನ್ನು ಮನ್ಗೊಂಡು ಒಂದು ಈ ಥರ ಪತ್ರವನ್ನು ಬರೆದಿದ್ದಾರೆ. ಇದು ಇವತ್ತಿನ ವಿಷಯವಾಗಿತ್ತು. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.